ಬೇಬಿ, ಯಾಕೆ ಹಿಂಗೆ ಕೂತಿದ್ಯಾ? ಹಾಸ್ಪಿಟ್ಲಿಗೆ ಹೊರಡ್ಬೇಕು ತಾನೆ? ಹಾಂ ಮಾಮ್, ಹೊರಡ್ಬೇಕಿವಾಗ. ಎಲ್ಲಿ ನಿನ್ ಗಂಡ? ಹಾಂ, ರೆಡಿ ಆಗ್ತಿದ್ದಾನೆ, ಬರ್ತೀನಿ ಅಂದ. ಒಟ್ಟು ಕೇರ್ಲೆಸ್ ಅವನು. ಹೋಗಿ ಹೋಗಿ ಅವನ್ನ ಲವ್ ಮಾಡ್ದೆಲ್ಲ ನೀನು, ಎಂತೆಂಥ ಫಾರಿನ್ ಗಂಡ್ಗಳನ್ನೆಲ್ಲ ಬಿಟ್ಬಿಟ್ಟು. ಮಾಮ್, ಇವಾಗ ಮಾತಾಡಿ ಏನು ಪ್ರಯೋಜನ? ನನಗೂ ಹಂಗೆ ಅನ್ಸುತ್ತೆ, ಯಾಕಾದ್ರು ಇವನ್ನ ಮದುವೆ ಆದ್ನೋ ಅಂತ. ನೀನು ಹೇಳ್ದಂಗೆ ಕೇಳಿದ್ರೆ ಫಾರಿನಲ್ಲಿ ಸೆಟ್ಲ್ ಆಗ್ಬೋದಿತ್ತು. ಹಾಂ, ಮತ್ತೆ ಇವಾಗ ಅನಿಸ್ತಿದ್ಯಾ? ಇವಾಗ ಅನ್ಸಿ ಏನು ಪ್ರಯೋಜನ? ಎಷ್ಟು ಬೇಡ್ಕೊಂಡೆ, ಬೇಡ ಬೇಬಿ ಅವ್ನ ಮದುವೆ ಆಗ್ಬೇಡ ಅಂತ. ನಮ್ಮನ್ನೆಲ್ಲ ಕೇರ್ಲೆಸ್ ಮಾಡಿ ಹೊರಟೋದೆ ಅವನ ಜೊತೆ. ಏನು ಮಾಡೋದು ಮಾಮ್, ಅವಾಗ ಬುದ್ಧಿನೇ ಇರಲಿಲ್ಲ ನನಗೆ. ಇವಾಗ ಅನಿಸ್ತಿದೆ ಏನು ಪ್ರಯೋಜನ ಬಿಡಿ ಮಾತಾಡೋದು ಯಾಕೆ. ನಮ್ಗೆ ಹೊಟ್ಟೆ ಉರಿ ಅಲ್ವಾ? ಏನು 16 ಜನ ಮಕ್ಕಳಿದಾರ ನಮಗೆ, ಇರೋದು ನೀನು ಒಬ್ಳೆ. ನೀನು ಹಿಂಗೆ ಬೇಜಾರಾಗಿ ಕೂತ್ಕೊಂಡ್ರೆ ಎಷ್ಟು ಔಟ್ ಆಗಲ್ಲ ಹೇಳು? ಖುಷಿಯಾಗಿ ನೋಡ್ಕೊಳ್ಳೋದೇ ಇಲ್ಲ ಅವ್ನು ನಿನ್ನ. ಅದಕ್ಕೆ ಇಲ್ಲೇ ಇದ್ಬಿಡು ಅಂದ್ರೆ ಕೇಳಲ್ಲ. ಎಸ್ ಮಾಮ್, ನಮ್ಮ ಮಾಮಿನ ಲಾಸ್ಟ್ ಇದು ಮಾಡ್ತಿದ್ರು ಅಂತ ಹೋಗ್ತಿದ್ದೆ. ಇವಾಗ ಅವರೇ ನಂಗೆ ಹರ್ಟ್ ಮಾಡಿದ್ದಾರೆ, ನಾನು ಹೋಗಲ್ಲ ಅಲ್ಗೆ. ಓಕೆ ಬೇಬಿ, ಇಲ್ಲೇ ಇರು, ನಿನ್ನ ಹಸ್ಬೆಂಡ್ ಇಲ್ಲೇ ಕೇಳು. ನಮ್ಮದು ಎಷ್ಟೊಂದು ಕಂಪ್ನಿಗಳಿದೆ, ಅದನ್ನೆಲ್ಲ ನೋಡ್ಕೊಂಡಿರೋಕ್ಕಾಗಲ್ವಾ? ನಮಗೂ ವಯಸ್ಸಾಗ್ತಾ ಬಂತು, ಇನ್ಯಾರಿದ್ದಾರೆ ನೀವು ನೋಡ್ಕೊಳ್ದೆ? ಓಕೆ ಮಾಮ್, ನಾನು ಇಲ್ಲೇ ಇರ್ತೀನಿ. ಓಕೆ, ನಿಮ್ಮ ಮಾಮಿನ್ಲ ಬಂದರೆ ನಾನು ಅವ್ರನ್ನ ಮಾತಾಡಿ ಕಳಿಸ್ತೀನಿ. ನೀನು ಮಾತ್ರ ಅವ್ರು ಬಂದ ತಕ್ಷಣ ಹಂಗೆ ಹಿಂಗೆ ಅವ್ರು ರಿಕ್ವೆಸ್ಟ್ ಮಾಡ್ಕೊಂಡ್ರು ಅಂತ ತೀರ್ಮಾನ ತಗೋಬೇಡ, ಹೊರಟೋಗ್ತೀನಿ ಹೊರಟೋಗ್ತೀನಿ ಅಂತ. ಹಂಗೇನೆ ನೀನು ನನ್ನ ಹತ್ರ ಹೋಗಲ್ಲ ಮಮ್ಮಿ ಹಂಗೆ ಹಿಂಗೆ ಅಂತ ಅಂತೀಯ. ಅವ್ರೇನಾದ್ರೂ ಬಂದು ಕಣ್ಣೀರು ಹಾಕ್ಬಿಟ್ರೆ ಹೊರಟ್ಬಿಡ್ತೀಯ. ಇಲ್ಲ ಮಾಮ್, ಇವಾಗ ಆ ರೀತಿ ಎಲ್ಲ ಮಾಡಲ್ಲ. ಮೊದಲಾದ್ರೆ ಅಷ್ಟೊಂದು ಹಚ್ಕೊಂಡಿದ್ರು ನನ್ನ, ನೀನೇ ನನ್ನ ಸೊಸೆ ಮುದ್ದಿನ ಸೊಸೆ ಅಂತ ನಾನು ಬಿಟ್ಟೇ ಇರ್ತಿರಲಿಲ್ಲ ಗೊತ್ತಾ ಮಾಮ್. ಇವಾಗ ನೋಡಿದ್ರೆ ಆ ಮಗುವಿಂದ ಹೋಗಿದ್ದಾರೆ. ಇವಾಗ ಏನಕ್ಕೆ ಹೋಗ್ಲಿ ಹೋಗ್ಲಿ ಬಿಡಿ, ನನಗೂ ಒಂದು ಮಗು ಆದಮೇಲೆ ಅವರೇ ನನ್ನ ಹತ್ರ ಬರ್ತಾರೆ, ಅವಾಗ ಹೋಗೋಣ. ಅವ್ರ ಆಸ್ತಿ ಎಲ್ಲ ಅವಳೊಬ್ಳಿಗೆ ಬಿಟ್ಬಿಡಕ್ಕಾಗುತ್ತಾ? ಎಸ್ ಬೇಬಿ, ಬಿಡ್ಬೇಡ. ಅದಕ್ಕೆ ಇವತ್ತು ಹೋಗ್ತಿದ್ದೀವಿ ಡಾಕ್ಟರ್ ಹತ್ರ ಚೆಕಪ್ ಮಾಡಿಸ್ಕೊ ಬರ್ತೀವಿ. ಏನಾದರೂ ಪ್ರಾಬ್ಲಮ್ ಇದೆಯಾ, ಮಕ್ಕಳು ಆಗುತ್ತೋ ಇಲ್ವೋ ಅಂತ. ಅಯ್ಯೋ ಆಗಲೇಬೇಕು, ಏನೂ ಪ್ರಾಬ್ಲಮ್ ಇಲ್ಲದೆ ಇದ್ರೆ ಸಾಕು. ನೀನು ವರಿ ಮಾಡ್ಕೋಬೇಡ ಬೇಬಿ. ಏನೇ ಇದ್ರೂ ಎಷ್ಟು ಲಕ್ಷ ಎಷ್ಟು ಕೋಟಿ ಖರ್ಚಾದರೂ ಪರವಾಗಿಲ್ಲ, ಏನೇ ಪ್ರಾಬ್ಲಮ್ ಬಂದರೂ ನಾವು ಸಾಲ್ವ್ ಮಾಡೋಣ. ಏನೇ ಇದ್ರೂ ತಲೆ ಕೆಡ್ಸ್ಕೋಬೇಡ, ನಮ್ಮ ಹತ್ರ ಎಷ್ಟು ಬೇಕೋ ಅಷ್ಟು ದುಡ್ಡಿದೆ, ಎಲ್ಲನೂ ಸರಿ ಮಾಡ್ಕೋಬೋದು. Okay baby? Okay ma'am. ಎಲ್ಲಿ ಅವನು ನಿನ್ನ ಗಂಡ ಇನ್ನೂ ಬರಲೇ ಇಲ್ಲ, ಎಷ್ಟೊತ್ತು ರೆಡಿ ಆಗೋದು? ಏನು ಹುಡುಗಿನ ಮೇಕಪ್ ಮಾಡ್ತಾ ಕೂತಿದ್ದಾನ? ನೀನು ರೆಡಿಯಾಗಿ ಬಂದು ಕೂತಿದ್ಯಾ? ಅಯ್ಯೋ ಬರೀ ಕೆಲಸ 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 ಟೆನ್ಷನ್. ಆ ಶಿವು ಮಾಮ್ ಕೆಲಸನೇ ಮಾಡಲ್ಲ. ಇವನೇ ಹಂಗೆ ನಮ್ಮ ಕಂಪ್ನಿ ನಮ್ಮ ಕಂಪ್ನಿ ಬೆಳೆಸ್ಬೇಕು ಬೆಳೆಸ್ಬೇಕು ಅಂತ ಹಗಲು ರಾತ್ರಿ ಕಷ್ಟಪಡ್ತಾನೆ. ಇವನು ಕಷ್ಟಪಟ್ಟು ಕೆಲಸ ಮಾಡೋದು, ಆ ಶಿವು ಆರಾಮಾಗಿ ಸುತ್ತಾಡ್ಕೊಂಡಿರೋದು. ಬುದ್ಧಿ ಇಲ್ಲ ನಿನ್ನ ಗಂಡಂಗೆ, ಅದಕ್ಕೆ ಅಲ್ಲಿ ಹೋಗ್ಲೇಬೇಡಿ, ಅವನೇ ನೋಡ್ಕೊಳ್ಳಿ. ಖರ್ಚು ಮಾಡೋಕ್ಕಾಗುತ್ತೆ, ಅವ್ನ ಕಂಪ್ನಿ ಅವ್ನು ಬೆಳೆಸ್ಕೊಳಕ್ಕಾಗಲ್ವಾ? ಎಸ್ ಮಾಮ್, ನಾನು ಹಂಗೆ ಡಿಸೈಡ್ ಮಾಡಿದ್ದೀನಿ. ಈ ಪೆದ್ದೋಗಿ ಎಷ್ಟೇ ಆದ್ರೂ ಅರ್ಥ ಆಗಲ್ಲ. ನಾನು ಇಲ್ಲೇ ಇದ್ರೆ ಅವನು ಇರ್ತಾನೆ. ಅಯ್ಯೋ ಇದ್ರೇನು ಪ್ರಯೋಜನ, ಅಲ್ಲಿಗೆ ಆಫೀಸ್ಗೆ ಹೋಗ್ಬೋದಲ್ವಾ, ಅವ್ರ ಆಫೀಸ್ಗೆನೆ? ನಮ್ಮ ಆಫೀಸ್ಗೆ ಹೋಗೋ ಕೇಳು. ಓಕೆ ಮಾಮ್, ನಾನು ಮಾತಾಡ್ತೀನಿ. ನಾನು ಬರಲ್ಲ ಹಾಸ್ಪಿಟ್ಲಿಗೆ? ಬೇಡ ಮಾಮ್, ನೀನು ಯಾಕೆ ಹೋಗಿ ಬರ್ತೀವಿ ಬಿಡು. ಓಕೆ ಬೇಬಿ, ನಂಗೆ ಸ್ವಲ್ಪ ಕೆಲಸ ಇದೆ ಆಚೆಲಿ, ಹೋಗಿ ಬರ್ತೀನಿ. ಡ್ಯಾಡ್ ಕೂಡ ಮನೇಲಿಲ್ಲ, ನೀನು ಹುಷಾರಾಗಿ ಹೋಗ್ಬಿಟ್ ಬಾ, ಓಕೆನಾ? ಕಾಲ್ ಮಾಡು. ಶೋರ್ ಮಮ್ಮಿ, ನೀವು ಹೋಗಿ ಬನ್ನಿ. Okay bye, take care baby. ಇವನೇನು ಇನ್ನೂ ಬರಲೇ ಇಲ್ಲ, ಎಷ್ಟೊತ್ತು ರೆಡಿಯಾಗಿ ಬರೋದು? ಅಯ್ಯೋ ಇಂಪಾರ್ಟೆಂಟ್ ಕಾಲ್ ಇತ್ತು ಬೇಬಿ. ಸರಿ ನಡಿ ಹೊರಡೋಣ. ಎಲ್ಲಿಗೆ? ಎಲ್ಲಿಗೆ ಅಂತಿದ್ಯಾ? ಹಾಸ್ಪಿಟಲ್ಗೆ. ಹೇಳಿಲ್ವಾ ಅವಾಗಲೇ? ನಿಮ್ಗೇನಾದ್ರೂ ಪ್ರಾಬ್ಲಮ್ ಇದೆಯಾ, ಮಕ್ಕಳಾಗುತ್ತೋ ಇಲ್ವಂತ ಇಬ್ರು ಟೆಸ್ಟ್ ಮಾಡಿಸ್ಕೊಂಬರೋಣ ನಡಿ. ಅಯ್ಯೋ ಅದೆಲ್ಲ ಯಾಕೆ? ಯಾಕೆಂದ್ರೆ ನಮಗೆ ಮಕ್ಕಳಾಗ ನಿಂಗೆ ಇಷ್ಟ ಇಲ್ವಾ? ಅವಾಗೆಲ್ಲ ನಾನು ಬೇಡ ಅಂದ್ರೆ ಮಗು ಬೇಕು ಅಂತಿದ್ದೆ, ಇವಾಗೇನು ನಾನೇ ಹೇಳಿದ್ರು ಆರಾಮಾಗಿ ಓಡಾಡ್ತಿದ್ಯಾ?
ಅದಿರಲಿ, ನೀನೇನು ಸಡನ್ನಾಗಿ ನಂಗೆ ಮಕ್ಕಳು ಬೇಡ, ಮಕ್ಳು ಎತ್ತರೆ ಬ್ಯೂಟಿ ಹಾಳಾಗುತ್ತೆ ಅಂತ ಎಲ್ಲ ಹೇಳ್ತಿದ್ದೆ. ಇದ್ದಕ್ಕಿದ್ದಂಗೆ ಏನಾಯ್ತು, ಮಗು ಬೇಕು ಅಂತಿದ್ಯಲ್ಲ? ಅಯ್ಯೋ, ಅದೆಲ್ಲ ನಿಂಗೆ ಗೊತ್ತಿಲ್ಲ, ನಿಂಗೆ ಹೇಳಕ್ಕೂ ಆಗಲ್ಲ. ನಡಿ ಹಾಸ್ಪಿಟ್ಲಿಗೆ ಸುಮ್ಮನೆ ನನ್ನ ಜೊತೆ. ಅಯ್ಯೋ, ಈಗಲೇ ಹೋಗ್ಬೇಕಾ? ಏನು ಅರ್ಜೆಂಟು ಬಿಡು, ನಂಗೆ ಸ್ವಲ್ಪ ಆಫೀಸಲ್ಲಿ ಕೆಲಸ ಇದೆ. ಕೆಲಸ ಮುಗಿಸ್ಕೊಂಡು ನಾಳೆ ನಾಡ್ದು ಫ್ರೀ ಮಾಡ್ಕೋತೀನಿ, ಅವಾಗ ಹೋಗೋಣ. ಏಯ್, ಎಷ್ಟು ಕೇರ್ಲೆಸ್ ಮಾಡ್ತೀಯಾ? ಹೇಳ್ತಿಲ್ವಾ ಹೋಗೋಣ ಅಂತ? ರೆಡಿಯಾಗಿ ನಿನ್ಗೋಸ್ಕರ ಅರ್ಧ ಗಂಟೆಯಿಂದ ಕಾಯ್ತಾ ಇದ್ದೀನಿ, ನೀನು ಬರಲ್ಲ ಅಂತಿದ್ಯಲ್ಲ. ಇದಕ್ಕಿಂತ ಇಂಪಾರ್ಟೆಂಟು ನಿನ್ಗೇನಿದೆ? ಆಫೀಸಲ್ಲಿ ಕೆಲಸ ಇದೆ ಬೇಬಿ. ಏನು ಆಫೀಸು? ಹಾ, ಕತ್ತೆ ಥರ ಆಫೀಸಲ್ಲಿ ನೀನು ದುಡಿ, ಲಾಭ ಮಾಡು, ಚೆನ್ನಾಗಿ ಬೆಳೆಸು, ನಿನ್ ತಮ್ಮ ಕುತ್ಕೊಂಡು ತಿನ್ಲಿ ಅಲ್ವಾ? ಅವನೇನಾದ್ರೂ ನಿನ್ ಥರ ಕೆಲಸ ಮಾಡ್ತಾನಾ? ಅಲ್ಲ ಬೇಬಿ, ಅವನಿನ್ನೂ ಚಿಕ್ಕೋನಲ್ವಾ? ಹಾ, ಚಿಕ್ಕೋನು, ಅವನಿನ್ನೂ ಪಾಪು ಅಲ್ವಾ, ಅದಕ್ಕೆ ಅನ್ಕೊಂಡು ಪಾಪು ಆಗಿದೆ. ನೀನ್ ದೊಡ್ಡವನಲ್ವಾ, ಅದಕ್ಕೆ ನಿನ್ಗಿನ್ನೂ ಆಗಿಲ್ಲ. ಅಯ್ಯೋ, ನಂದೇ ತಪ್ಪು ಅನ್ನೋ ಥರ ಹೇಳ್ತಿದ್ದಿಲ್ಲ, ನೀನೇ ತಾನೇ ಬೇಡ ಅಂತಿದ್ದಿದ್ದು. ಹಾ, ಇವಾಗ ಬೇಕು ಅಂತಿದ್ದೀನಲ್ಲ, ಬಾಯ್ ಮುಚ್ಕೊಂಡು ಬಾ ನನ್ನ ಜೊತೆ, ಇನ್ಮೇಲೆ ಇಲ್ಲೇ ಇರೋಣ. ನನ್ನ ಡ್ಯಾಡಿ ಆಫೀಸ್ನೇ ಬೆಳೆಸು ನೀನು, ಬರೀ ನಿನ್ ತಮ್ಮಂಗೆ ಮಾಡ್ಕೊಡೋದೇ ಆಯ್ತು. ಅಯ್ಯೋ, ಅದು ನಮ್ದೇ ತಾನೇ. ನಮ್ದೇ, ಯಾವತ್ತಿದ್ರೂ ನಮಗೆ ಬರುತ್ತೆ. ಇದನ್ನು ಬೆಳೆಸ್ಕೊಂಡು ಹೋಗ್ಬೇಕು ತಾನೇ, ಇದು ನಮ್ದೇ ತಾನೇ. ಇನ್ಮೇಲೆ ಇಲ್ಲೇ ಇರೋಣ, ಅವನಿಗೆ ಗೊತ್ತಾಗ್ಲಿ ನೀನು ಎಷ್ಟು ಕೆಲಸ ಮಾಡ್ತೀಯಾ, ಅವ್ನು ಏನು ಮಾಡ್ತಾನೆ ಅಂತ. ನಾನು ಇಲ್ಲೇ ಇರ್ತೀನಿ, ನೀನು ಇರು. ಇಲ್ಲಾಂದ್ರೆ ಮಾತ್ರ ನಾನು ನಿನ್ನ ಜೊತೆ ಮಾತಾಡಲ್ಲ, ಪರ್ಮನೆಂಟ್ ಆಗಿ ಇಲ್ಲೇ ಇದ್ಬಿಡ್ತೀನಿ. ಅಯ್ಯೋ ಬೇಬಿ, ಹ್ಞೂ ಆಯ್ತು ಬಿಡು. ಸರಿ, ಇವಾಗ ನಡಿ ಹಾಸ್ಪಿಟ್ಲಿಗೆ ನಡಿ, ಕಾರ್ ತೆಗಿ. ಹ್ಞೂ ಸರಿ ಬಾ. ಎಷ್ಟು ದಿನ ಮಕ್ಕಳೇ ಬೇಡ ಅಂತಿದ್ದವಳು, ಸಡನ್ನಾಗಿ ಏನಾಯ್ತು ಅವಳಿಗೆ? ಏನೇನೋ ಗೊಣಗ್ ಬೇಡ ಕೇಳಿಸ್ದಂಗೆ, ಹೋಗಿ ಕಾರ್ ತೆಗಿ. ಬನ್ನಿ ಕೂತ್ಕೊಳ್ಳಿ. ಡಾಕ್ಟರ್, ಎಲ್ಲ ಟೆಸ್ಟ್ ಆಯ್ತಲ್ವಾ? ರಿಪೋರ್ಟ್ ಬಂತಾ? ನಮಗೇನು ಪ್ರಾಬ್ಲಮ್ ಇಲ್ಲ ಅಲ್ವಾ? ನಮಗೆ ಮಗು ಆಗುತ್ತೆ ಅಲ್ವಾ? ಹಾಂ, ಅದು ಸ್ವಾತಿ, ನಿಮ್ಮ ಹಸ್ಬೆಂಡ್ಗೆ ಏನು ತೊಂದರೆ ಇಲ್ಲ, ಆದರೆ ನಿಮಗೆ ನನಗೆ ಪ್ರಾಬ್ಲಮ್ ಇದೆ ಡಾಕ್ಟರ್, ನನಗೆ ಮಕ್ಕಳಾಗಲ್ವಾ? ಹಂಗಲ್ಲ ಸ್ವಾತಿ, ನಾನು ಹೇಳೋದನ್ನು ಕೇಳಿಸ್ಕೊ. ಎಷ್ಟು ದಿನ ಸದ್ಯಕ್ಕೆ ಮಗು ಬೇಡ ಅಂತಂತಿದ್ದೆ, ಇವಾಗ ಬೇಕು ಅಂತ ಅಂತಿದ್ಯಾ? ಹೌದು ಡಾಕ್ಟರ್, ಇವಾಗ ಮಕ್ಕಳು ಮಾಡ್ಕೊಳ್ಳೋಣ ಅಂತ ಡಿಸೈಡ್ ಮಾಡಿದ್ದೀವಿ. ನೀವು ನಮ್ಮ ಫ್ಯಾಮಿಲಿ ಡಾಕ್ಟರ್ ಅಲ್ವಾ, ನಿಮ್ಮನ್ನು ಬಿಟ್ಟು ಎಲ್ಲ ಹೋಗೋಕ್ಕಾಗುತ್ತೆ, ಅದಕ್ಕೆ ನಿಮ್ಮ ಹತ್ರನೇ ಚೆಕಪ್ ಮಾಡ್ಸೋಣ ಅಂತ ಬಂದ್ವಿ. ಓಕೆ, ಆದರೆ ನಿಮಗೆ ಮಗು ಆಗೋದೇ ಇಲ್ಲ ಅಂತೇನಿಲ್ಲ, ಆದರೆ ಸ್ವಲ್ಪ ಲೇಟ್ ಆಗ್ಬೋದು. ಡಾಕ್ಟರ್, ಏನು ಹೇಳ್ತಿದ್ದೀರಾ? ಲೇಟ್ ಅಂದರೆ ನಿಮಗೆ ಸ್ವಲ್ಪ ಪ್ರಾಬ್ಲಮ್ ಇದೆ, ನಿಮ್ಮ ಹಸ್ಬೆಂಡ್ಗೆ ಏನು ಪ್ರಾಬ್ಲಮ್ ಇಲ್ಲ, ನಿಮಗೆ ಪ್ರಾಬ್ಲಮ್ ಇರೋದ್ರಿಂದ ಇವಾಗಲೇ ಮಗು ಆಗೋದು ಕಷ್ಟ. ನಾನು ಟ್ರೀಟ್ಮೆಂಟ್ ಕೊಡ್ತಾ ಇರ್ತೀನಿ, ಅದೆಲ್ಲ ಕ್ಯೂರ್ ಆದಮೇಲೆ ಖಂಡಿತ ಆಗುತ್ತೆ, ಆಗೋದೇ ಇಲ್ಲ ಅಂತ ಏನಿಲ್ಲ. ಹಂಗಂತ ಆಗುತ್ತೆ ಅಂತನೂ ಗ್ಯಾರಂಟಿ ಕೊಡೋಕ್ಕಾಗಲ್ಲ, ಬಟ್ ನಮ್ಮ ಟ್ರೀಟ್ಮೆಂಟ್ ಕೊಡ್ತೀನಿ, ಕ್ಯೂರ್ ಆದರೆ ಖಂಡಿತ ಆಗುತ್ತೆ, ಬಟ್ ಸ್ವಲ್ಪ ಲೇಟ್ ಆಗುತ್ತೆ. ಡಾಕ್ಟರ್, ಏನು ಹೇಳ್ತಿದ್ದೀರಾ? ನೀವೇ ಹಿಂಗೆ ಅಂದ್ಬಿಟ್ರೆ ಹೆಂಗೆ ಹೇಳಿ? ಇಲ್ಲ ಡಾಕ್ಟರ್, ದುಡ್ಡು ಎಷ್ಟು ಖರ್ಚಾದ್ರೂ ಪರವಾಗಿಲ್ಲ, ಎಷ್ಟು ಕೋಟಿ ಖರ್ಚಾದ್ರೂ ಪರವಾಗಿಲ್ಲ, ನಿಮ್ಮ ಕೈಲೆಲ್ಲ ಸಾಧ್ಯ ಅಲ್ವಾ? ನೀವೇನಾದರೂ ಮಾಡಿ, ನಮಗೆ ಬೇಗ ಮಗು ಆಗಬೇಕು, ಪ್ಲೀಸ್ ಡಾಕ್ಟರ್. Don't worry, ಒಂದಲ್ಲ ಒಂದಿನ ನಿಮಗೂ ಮಗು ಆಗುತ್ತೆ. No doctor, no. Swati, ಸಮಾಧಾನ ಮಾಡ್ಕೋ, ಅವ್ರು ಹೇಳ್ತಿದ್ದಾರಲ್ಲ ನಿಧಾನಕ್ಕಾಗುತ್ತೆ ಅಂತ. ಇಲ್ಲ ಡಾಕ್ಟರ್, ಒಂದಲ್ಲ ಒಂದಿನ ಆಗುತ್ತೆ ಅಂತ ಹೇಳ್ಬೇಡಿ ಪ್ಲೀಸ್. ಆದಷ್ಟು ಬೇಗ ಮಗು ಆಗಬೇಕು, ಆ ಥರ ಏನಾದರೂ ಮಾಡಿ ಡಾಕ್ಟರ್. ಏನಮ್ಮ ಅರ್ಥ ಆಗಲ್ವಾ ನಿನಗೆ? ಪ್ಲೀಸ್ ಡಾಕ್ಟರ್, ದುಡ್ಡು ಎಷ್ಟಾದರೂ ಪರವಾಗಿಲ್ಲ. ದುಡ್ಡಿನ ಪ್ರಶ್ನೆ ಅಲ್ಲಮ್ಮ, ಹೇಳ್ತಿದ್ದೀನಲ್ಲ ಸ್ವಲ್ಪ ಟೈಮ್ ಹಿಡಿಯುತ್ತೆ ಅಂತ. ನಾನು ಟ್ರೀಟ್ಮೆಂಟ್ ಶುರು ಮಾಡ್ತೀನಿ, ಆಗ್ಲಿ ಬಿಡು, ನಿಧಾನಕ್ಕೆ ಏನು ತೊಂದರೆ ಇದೆ? ಇಲ್ಲ ಡಾಕ್ಟರ್, ಅದು ನಿಮ್ಗೆ ಹೇಳೋಕ್ಕೂ ಆಗಲ್ಲ ಬಿಡೋಕ್ಕೂ ಆಗಲ್ಲ. ನೋಡಿ ಸ್ವಾತಿ, ನಾವು ಅನ್ಕೊಂಡಂಗೆ ಏನೂ ಆಗಲ್ಲ, ಏನಾಗಬೇಕು ಅದೇ ಆಗುತ್ತೆ. ನಾನು ಟ್ರೀಟ್ಮೆಂಟ್ ಕೊಡ್ತೀನಿ, ನಾನು ಹೇಳೋದೆಲ್ಲ ಕರೆಕ್ಟಾಗಿ ಫಾಲೋ ಮಾಡು, ಆಮೇಲೆ ನೋಡೋಣ ಅಷ್ಟೇ. ಸರಿ, ನನಗೆ ಇವಾಗ ಪೇಷಂಟ್ಸ್ ಇದ್ದಾರೆ, ನಾನು ಹೊರಡ್ತೀನಮ್ಮ, ಸಂಜೆ ಕಾಲ್ ಮಾಡ್ತೀನಿ ಬೇಕಾದರೆ. ಡಾಕ್ಟರ್, ಡಾಕ್ಟರ್, ಛೇ.
ರೀ, ಏನು ಡಾಕ್ಟರ್ ಹಿಂಗಂತಿದ್ದಾರೆ? ಬೇಬಿ, ಏನಾಗಿದೆ ನಿನಗೆ? ಯಾಕೆ ಇಷ್ಟೊಂದು ತಲೆ ಕೆಡ್ಸ್ಕೊಂಡಿದ್ಯಾ? ಆಗುತ್ತೆ ಬಿಡು ನಿಧಾನಕ್ಕೆ. ಅರ್ಜೆಂಟ್ ಏನಿದೆ ನಿಂಗೆ ಮಗು ಆಡಿಸ್ಬೇಕು ಅಂದ್ರೆ? ಶಿವು ಮಗು ಇದೆಯಲ್ಲ, ನಮ್ಮನೇಲಿ ಒಂದು ಮಗು ಇದೆಯಲ್ಲ, ಅದ್ರ ಜೊತೆ ಆಟ ಆಡ್ಕೊಂಡಿರು, ನಿಧಾನಕ್ಕೆ ಆಗುತ್ತೆ ಅಂತ ಹೇಳಿದ್ರಲ್ಲ ಡಾಕ್ಟ್ರು. ಬಾ ಇವಾಗ ಹೋಗೋಣ, ಸುಮ್ಮನೆ ಟೆನ್ಷನ್ ಮಾಡ್ಕೋಬೇಡ. ಅಯ್ಯೋ ಅದು ಹಂಗಲ್ಲ, ನಿನ್ಗೆ ಹೆಂಗೆ ಹೇಳಿ ನಾನು? ನಿಮ್ಮಮ್ಮ ಪೂಜೆಗೆ ಮಗು ಆದ ತಕ್ಷಣ ಅವ್ರ ಮನೆಗೆ ಹೋಗಿದ್ದಾರೆ, ಅವಳನ್ನೇ ಹಚ್ಕೊಂಡಿದ್ದಾರೆ, ಅವಳೇ ನನ್ನ ಸೊಸೆ, ಮುದ್ದಿನ ಸೊಸೆ ಅಂತ ಇದು ಮಾಡ್ತಿದ್ದಾರೆ. ನನ್ನ ಎಷ್ಟು ಇಗ್ನೋರ್ ಮಾಡ್ತಿದ್ದಾರೆ, ಎಷ್ಟು ಕೇರ್ಲೆಸ್ ಮಾಡ್ತಿದ್ದಾರೆ ಗೊತ್ತಾ, ನನ್ನ ಮಗು ಆಗಿಲ್ಲ ಅಂತ. ಏ ಹಂಗೆಲ್ಲ ಏನಿಲ್ಲ, ನಿನಗೆ ನೀನೇ ಅನ್ಕೋಬೇಡ. ಅಮ್ಮಂಗ ಮಗು ಕಂಡ್ರೆ ಪ್ರೀತಿ ಇದೆ, ಆದರೆ ನಿನ್ಗವರು ಆ ರೀತಿ ಎಲ್ಲ ಮಾತಾಡಲ್ಲ ಅಂತ ನಂಗೆ ಗೊತ್ತು. ಸುಮ್ಮನೆ ನೀನೇ ಅನ್ಕೋತೀಯ, ಇವಾಗ ಟೆನ್ಷನ್ ಏನಿದ್ಯಾ? ಬಾ ಹೊರಡೋಣ ಮನೆಗೆ. ಮಾಮ್, ಬೇಬಿ ಏನಾಯ್ತು? ಬೇಬಿ ಯಾಕೆ ಅಳ್ತಾ ಇದೆಯಾ? ಮಾಮ್. ಯಾಕಮ್ಮ, ಡಾಕ್ಟರ್ ಏನಂದ್ರು? ಡಾಕ್ಟ್ರು ನಿಂಗೆ ಇವಾಗಲೇ ಮಕ್ಕಳಾಗಲ್ಲ, ಇನ್ನೂ ಲೇಟ್ ಅಂತಂದ್ರು. ಅತ್ತೆ, ಏನೋ ಸ್ವಲ್ಪ ಪ್ರಾಬ್ಲಮ್ ಇದೆ, ಟ್ರೀಟ್ಮೆಂಟ್ ಮಾಡ್ತೀನಿ, ನಿಧಾನಕ್ಕಾಗುತ್ತೆ ಅಂತಂದ್ರು. ಅದಕ್ಕೆ ಅವಳು ಇಷ್ಟೊಂದು ಅಳ್ತಿದ್ದಾಳಲ್ಲ. ಹೌದಾ, ಫ್ಯಾಮಿಲಿ ಡಾಕ್ಟರ್ ಹತ್ರನೇ ಹೋಗಿದ್ದೆ ತಾನೆ? ಹೌದು ಮ್ಯಾಮ್, ಅವ್ರ ಹತ್ರನೇ ಹೋಗಿದ್ದು. ಅವ್ರು ಹೆಂಗ್ ಅನ್ಬಿಟ್ರು, ಏನ್ ಮಾಡೋದು, ಇವಾಗ್ಲೇ ಆಗಲ್ಲ ಕಷ್ಟ ಅಂತ ಅನ್ಬಿಟ್ರು, ಇನ್ನೂ ಲೇಟ್ ಆಗ್ಬೋದು ಅಂತ ಅನ್ಬಿಟ್ರು ಮಾಮ್. ಬೇಬಿ ನೀನ್ ಅಳ್ಬೇಡ, don't worry, ನಾನು ಇದೀನಲ್ಲ, ಬೇರೆಯವ್ರ ಹತ್ರ ತೋರ್ಸೋಣ, ಅವ್ರು ಏನೇನೋ ಗೊತ್ತಿಲ್ಲ ಹೇಳಿದ್ದಾರೆ, ನೀನೇನು ಟೆನ್ಷನ್ ಮಾಡ್ಕೋಬೇಡ, don't worry baby, ನಾನಿಲ್ವಾ, ನಾನು ನೋಡ್ಕೋತೀನಿ, ಎಷ್ಟಾದ್ರು ದುಡ್ಡು ಖರ್ಚಾಗ್ಲಿ. ಈ ಡಾಕ್ಟರ್ ಅಲ್ಲ ಅಂದ್ರೆ ಇನ್ನೊಂದು ಡಾಕ್ಟರ್ ಹತ್ರ ಹೋಗೋಣ, ನೀನು ಅಳ್ಬೇಡ, ಸಮಾಧಾನ ಮಾಡ್ಕೋ. ಮಾಮ್, ನೀನು ಏನು ಮಾಡ್ತೀಯೋ ಬಿಡ್ತೀಯೋ ನನಗೆ ಗೊತ್ತಿಲ್ಲ, ನನಗೇನು ಪ್ರಾಬ್ಲಮ್ ಇರಬಾರ್ದು. ಓಕೆ ಮಾ, ಓಕೆ, ನೀನು ಸಮಾಧಾನ ಮಾಡ್ಕೋ, ನಾನು ಬೇರೆ ಡಾಕ್ಟರ್ ಹತ್ರ ಮಾತಾಡ್ತೀನಿ, ನೀನು ರೆಸ್ಟ್ ಮಾಡು, ಹೋಗು, ಅಳ್ಬಾರ್ದು. ಸರಿ ಮ್ಯಾಮ್, ಏನಾದರೂ ಮಾಡು ಬೇಗ. ಇವಳು ಆಡೋದ್ಕೋ ರಮ್ಮ ಆಡೋದ್ಕೋ ಸರಿಯಾಗಿದೆ, ಇಷ್ಟು ದಿನ ಇಲ್ದಿರೋದು ಇವಾಗೇನೋ. ಛೇ, ನನ್ನ ಬೇಬಿ ಎಷ್ಟು ಆಸೆ ಆಗಿದ್ಲು, ಡಾಕ್ಟ್ರ್ ಹಿಂಗೆ ಅನ್ಬಿಟ್ರಲ್ಲ, ಗೊತ್ತಾಗಲ್ಲ ಅನ್ಸುತ್ತೆ. ಬೇರೆ ಯಾವ್ದಾದ್ರೂ ಡಾಕ್ಟರ್ ನೋಡಬೇಕು, ಇರೋದೊಬ್ಬ ಮಗಳು, ಅವಳ ಆಸೆ ನೆರವೇರಿಸ್ಬೇಕು. ಹಾಂ, ಬೇರೆ ಡಾಕ್ಟರ್ ವಿಚಾರಿಸೋಣ. ಮುಂದುವರಿಯೋದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.